ವಂದಾರ್, ತಿರುಕ್ಕುರುಹೂರ್ ನಂಬಿ ವಂದಾರ್, ಹೀಗೆ ಹೇಳ್ತಾ ಹೋಗ್ತಾರೆ. ಈ ರೀತಿ ಅವರು ಹೇಳ್ತಾ ಹೋಗ್ತಾ ಇರಬೇಕಾದ್ರೆ ಇದನ್ನೆಲ್ಲ ಈ ಮಧುರೈನ ತಮಿಳು ಸಂಘಕ್ಕೆ ಸೇರಿದ ಕೆಲವು ಪಂಡಿತರು ಅದನ್ನು ಕೇಳಿಸ್ಕೊಳ್ತಾರೆ. ಈ ಮಧುರೈಯಲ್ಲಿರುವಂತಹ ತಮಿಳು ಸಂಘ ಏನಿದೆ, ಇಲ್ಲಿ ಸಂಘವನ್ನು ಮಾಡಿ ತಮಿಳನ್ನು ಬೆಳೆಸ್ತಾ ಇರ್ತಾರೆ. ಅಂದರೆ ಈ ತಮಿಳು ಸಂಘವನ್ನು ಸ್ಥಾಪಿಸಿದವನು ಶಿವ ಅಂತ ಹೇಳಲಾಗ್ತಾ ಇದೆ. ಈ ತಮಿಳು ಸಂಘದಲ್ಲಿ ಒಬ್ಬ ಪಂಡಿತ ಸೇರಬೇಕಂದ್ರೆ ಅವನಿಗೆ ಒಂದು ಪರೀಕ್ಷೆಯನ್ನು ಮಾಡಲಾಗುತ್ತೆ. ಏನು ಅಂದರೆ, ಮಧುರೈ ಮೀನಾಕ್ಷಿ ದೇವಸ್ಥಾನದ ಆವರಣದಲ್ಲಿರುವಂತಹ ಒಂದು ಕೊಳ, ಅದನ್ನು ಚಿನ್ನದ ತಾವರೆ ಕೊಳ ಅಂತ ಕರೀತಾರೆ, ಪೊರ್ತಾಮರಿ ಕೊಳಂ ಅಂತ ಹೇಳ್ತಾರೆ. ಆ ಕೊಳದಲ್ಲಿ ಒಂದು ಸಂಘಪಲಗೈ ಅಂತ ಹೇಳಲಾಗುವಂತಹ ಒಂದು ಹಲಗೆ ಇರುತ್ತೆ. ಆ ಹಲಗೆಯ ಮೇಲೆ ಯಾವ ಪಂಡಿತರು ಈ ತಮಿಳು ಸಂಘಕ್ಕೆ ಸೇರಲು ಬಯಸ್ತಾರೋ ಅವರ ಒಂದು ಕೃತಿ ಅದನ್ನು ಆ ಹಲಗೆ ಮೇಲೆ ಇಡಬೇಕು. ಆ ಹಲಗೆ ಅದನ್ನು ಸ್ವೀಕರಿಸಿದರೆ, ಅಂದರೆ ಆ ಕೃತಿಯಲ್ಲಿ ಯಾವುದೇ ತಪ್ಪು ಇಲ್ಲ, ಅದು ಶ್ರೇಷ್ಠವಾದ ಕೃತಿ ಅಂತ ಆದರೆ ಆ ಹಲಗೆ ಆ ಒಂದು ಕೃತಿಯನ್ನು ಸ್ವೀಕರಿಸುತ್ತೆ. ಅಂದರೆ ಆ ಕೃತಿ ಆ ಕೊಳದ ನೀರಿನಲ್ಲಿ ಬೀಳೋದಿಲ್ಲ. ಹೀಗೆ ಪರೀಕ್ಷೆ ಮಾಡ್ತಾ ಇರ್ತಾರೆ. ಕೃತಿಯನ್ನಾದರೂ ಇಡ್ಬೋದು ಅಥವಾ ಅದನ್ನು ರಚಿಸಿದಂತಹ ಪಂಡಿತರು ಯಾರಿದ್ದಾರೆ ಅವರೇ ಅದರಲ್ಲಿ ಕೂರಬಹುದು. ಅದರಲ್ಲಿ ಏನಾದರೂ ತಪ್ಪಿದೆ ಅಂದರೆ ಅದು ಯೋಗ್ಯವಾದಂತಹ ಕೃತಿ ಅಲ್ಲ ಅಂತ ಆದರೆ ಆ ಹಲಗೆ ಆ ಕೃತಿಯನ್ನು ಅಥವಾ ಆ ಪಂಡಿತರನ್ನ ನೀರಿನಲ್ಲಿ ಬೀಳಿಸುತ್ತೆ. ಹೀಗೆ ಪರೀಕ್ಷೆ ಮಾಡಿ ಆ ಸಂಘಕ್ಕೆ ಈ ಪಂಡಿತರು ಇವ್ರನ್ನೆಲ್ಲ ಸೇರಿಸ್ಕೊಳ್ತಾ ಇರ್ತಾರೆ. ಇದು ಅದರ ಒಂದು ಹಿನ್ನೆಲೆ. ಇಂತಹ ಒಂದು ಶ್ರೇಷ್ಠವಾದ ತಮಿಳು ಸಂಘಕ್ಕೆ ಸೇರಿದ ಪಂಡಿತರು ಮಧುರಕವಿ ಆಳ್ವಾರವರು ನಮ್ಮಾಳ್ವಾರವರ ಬಗ್ಗೆ ಹೀಗೆ ಹಾಡಿ ಹೊಗಳೋದನ್ನು ಕೇಳಿಸ್ಕೊಂಡು ಯೋಚನೆ ಮಾಡ್ತಾರೆ. ಅಷ್ಟೊಂದು ಶ್ರೇಷ್ಠವಾದ ವ್ಯಕ್ತಿನ ಈ ನಮ್ಮಾಳ್ವಾರವರು ಅಷ್ಟೊಂದು ಶ್ರೇಷ್ಠವಾದ ಕೃತಿಗಳನ್ನು ರಚಿಸಿದ್ದಾರೆ ಇವರು ಅಂತ ಅವರ ಮನಸ್ಸಿನಲ್ಲಿ ಒಂದು ಪ್ರಶ್ನೆ. ಅವ್ರೇನು ಮಾಡ್ತಾರಂದರೆ ಮಧುರಕವಿ ಆಳ್ವಾರ ಹತ್ರ ಹೋಗಿ ಹೇಳ್ತಾರೆ, ನೀವು ಹೀಗೆಲ್ಲ ಹಾಡಿ ಹೊಗಳ್ತಾ ಇದ್ರಲ್ಲ ನಿಮ್ಮ ಗುರುಗಳ ಬಗ್ಗೆ, ಅವರ ಒಂದು ಕೃತಿಗಳ ಶ್ರೇಷ್ಠತೆ ಏನಂತ ನಾವು ತಿಳ್ಕೊಬೇಕು ಅಂದರೆ ನೀವು ಅವರು ರಚಿಸಿದಂತಹ ದಿವ್ಯ ಪ್ರಬಂಧಗಳೇನಿದೆ ಅದನ್ನು ನಮ್ಮ ಮಧುರೆಯಲ್ಲಿರುವಂತಹ ಆ ಸಂಘ ಪಲಗೆ ಅಂತ ಹೇಳಲಾಗುವ ಹಲಗೆಯ ಮೇಲೆ ಇಟ್ಟು ಪರೀಕ್ಷೆ ಮಾಡಬೇಕು ನಾವು ಅಂತ. ಅದರಲ್ಲಿ ಆ ಹಲಗೆ ಈ ಕೃತಿಗಳನ್ನು ಸ್ವೀಕಾರ ಮಾಡಿದ್ರೆ ನಾವು ನಮ್ಮಾಳ್ವಾರವರು ಒಬ್ಬ ಶ್ರೇಷ್ಠವಾದಂತಹ ಒಬ್ಬ ಪಂಡಿತರು ಅಂತ, ಆಚಾರ್ಯರು ಅಂತ ನಾವು ಒಪ್ಕೊಳ್ತೀವಿ ಅಂತ ಹೇಳ್ತಾರೆ. ಆಗ ಮಧುರಕವಿ ಆಳ್ವಾರವರು ಹೇಳ್ತಾರೆ, ಆಯಿತು ಮಾಡೋಣ, ಅದಕ್ಕೇನಂತೆ, ಆದರೆ ಈ ಪರೀಕ್ಷೆ ಮಾಡಲು